ನಾನು ವಿಜಯ್ ಕುಮಾರ್ ನರಿಬೋಳ್. ನಾನು ವೃತ್ತಿಯಲ್ಲಿ ವಕೀಲರಾಗಿದ್ದು, JDS ಪಕ್ಷದ ತಾಲೂಕಾ ಕಾನೂನು ಘಟಕದ ಅಧ್ಯಕ್ಷನಾಗಿದ್ದು, ಈ ಒಂದು ಸನ್ಮಾನ್ಯ HD Kumaraswamy ಅವರು ಕೇಂದ್ರ ಸರ್ಕಾರದಲ್ಲಿ ಸಂಪುಟ ದರ್ಜೆಯ ಸಚಿವ ಸ್ಥಾನವನ್ನು ಇವತ್ತು ದೊರಕಿದ್ದು ನಮ್ಮ JDS ಪಕ್ಷಕ್ಕೆ ಅತ್ಯಂತ ಒಂದು ಸಂತೋಷದ ಒಂದು ವಿಷಯ ಅನಿಸ್ಬೋದು. ಇವತ್ತು ಕುಮಾರಸ್ವಾಮಿ ಅವರು ಇವತ್ತು ರಾಜ್ಯದಾದ್ಯಂತಲ್ಲ, ದೇಶದಾದ್ಯಂತ ಇವತ್ತು ಹಲವಾರು ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯ ಸಚಿವರಾಗಿದ್ದು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದು, ಇವತ್ತು ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಅಲ್ಲ, ಇವತ್ತು ದೇಶದಾದ್ಯಂತ ಒಂದು ಅತ್ಯಂತ ಹೆಮ್ಮೆಯ ಒಂದು ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿಯವರ ಒಂದು ಸಚಿವ ಸಂಪುಟದಲ್ಲಿ ಇವತ್ತು ಸಂಪುಟ ದರ್ಜೆಯ ಸಚಿವರಾಗಿದ್ದು, ಇವತ್ತು ನಮ್ಮ JDS ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಇವತ್ತು ಸಂತೋಷಕರವಾದಂಥ ದಿನ ಆಗಿರ್ಬೋದು. ಇವತ್ತು ಕುಮಾರಸ್ವಾಮಿಯವರು ಇವತ್ತು ಬೆಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಸಚಿವರಾಗಿದ ನಂತರ ಈ ಬೆಂಗಳೂರಿಗೆ ಆಗಮಿಸಿದ ಬಂದಂಥ ಸಂದರ್ಭದಲ್ಲಿ ಇವತ್ತು ಹಲವಾರು ಕಾರ್ಯಕರ್ತರನ್ನು ಉದ್ದೇಶಿಸಿ ಇವತ್ತು ಬೃಹತ್ ಒಂದು ರೋಡ್ ಶೋ ಮುಖಾಂತರ, ಏನು ವಿಮಾನ ನಿಲ್ದಾಣ ಮುಖಾಂತರ ಒಂದು JP ಭವನದ ಒಂದು ಪಕ್ಷದ ಕಚೇರಿಯಲ್ಲಿ ಇವತ್ತು ಬೃಹತ್ ಕಾರ್ಯಕರ್ತರನ್ನು ಉದ್ದೇಶಿಸಿ ಇವತ್ತು ಮಾತನಾಡಿದ್ದಾರೆ. ಇವತ್ತು ನಮ್ಮ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ HD Kumaraswamy ಅವರು ಇವತ್ತು ರಾಜ್ಯದ ಜನತೆಗೆ ಮತ್ತು ದೇಶದ ಜನತೆಗೆ ಇವತ್ತೇನದಪ್ಪ ಅಂತಂದ್ರೆ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.
ಈ ಕರ್ನಾಟಕ ರಾಜ್ಯ ಜಾತ್ಯತೀತ ಜನತಾದಳದ ಸಂಘಟನಾ ಕಾರ್ಯದರ್ಶಿ ನಾನು. ಇವತ್ತಿನ ಒಂದು ನಮ್ಮ ಇವರಿಗೆ ಮಾನ್ಯ HD ಕುಮಾರಸ್ವಾಮಿಯವರಿಗೆ ಅವರು ಕೇಂದ್ರದ ಮಂತ್ರಿ ಆದಮೇಲೆ ಅವರು ಈ ಬೆಂಗಳೂರಿಗೆ ಬಂದು ಇವತ್ತಿನ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅವರು ಇವತ್ತೊಂದು ನಮಗೆ, ನಮ್ಮಂಥ ಕಾರ್ಯಕರ್ತರಿಗೆ ಅವರು ಕೊಟ್ಟಂಥ ಒಂದು ಭರವಸೆಗಳು, ನಮಗೆ ಕೊಟ್ಟಂಥ ಒಂದು ಆಶ್ವಾಸನೆಗಳು, ಅವರು ಕೊಟ್ಟಂಥ ಒಂದು ಧೈರ್ಯವಂತಿಕೆ, ನಿಜವಾಗಿಯೂ ಇವತ್ತು ನಾನು ಅವರನ್ನು ಮತ್ತು ಈ ಕರ್ನಾಟಕ ರಾಜ್ಯದ 7 ಕೋಟಿಯ ಜನರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಕೊಡ್ತೇನೆ. ಆಮೇಲೆ ಮುಖ್ಯವಾಗಿ ನಾನು ಹೇಳ್ತಾ ಇದ್ದೇನೆ, ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಯಾಕೆಳಿದರೆ ಇವತ್ತಿನ ದಿವಸ ತುಂಬ ಒಂದು ವ್ಯಾಲ್ಯೂಯೇಬಲ್ ಟೈಮ್. ಅದಕ್ಕೋಸ್ಕರ ಇವತ್ತು ಮಾನ್ಯ HD ಕುಮಾರಸ್ವಾಮಿಯವರು ನಮ್ಮಂತಹ ಕಾರ್ಯಕರ್ತರಿಗೆ ಅವರು ಕೊಟ್ಟಂತಹ ಒಂದು ಸಂದೇಶ, ಮುಂದಿನ ದಿವಸ ನಾವು ಕರ್ನಾಟಕದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಅಂತೂ ಹಿಡಿಯುವುದಂತೂ ಖಂಡಿತ, ಅದರಲ್ಲಿ ಎರಡು ಮಾತಿಲ್ಲ. ಅದಕ್ಕೋಸ್ಕರ ನಾನು ಈ ಮೂಲಕ, ನಾನೊಂದು ಈ ಮಾಧ್ಯಮದ ಮೂಲಕ ಪ್ರತಿಯೊಂದು ಕಾರ್ಯಕರ್ತರಿಗೆ ಇವತ್ತೊಂದು ನಾನು ಇದು ಒಂದು ಆಶ್ವಾಸನೆಯನ್ನು ಕೊಡ್ತೇನೆ. ದಯಮಾಡಿ ನಮ್ಮ ರಾಜ್ಯದ ಮುಂದಿನ ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ಅಭಿವೃದ್ಧಿಗಾಗಿ, ಈ ರಾಜ್ಯದ ಜನರ ಬಡವರ ಒಂದು ಏಳಿಗೆಗಾಗಿ ನೀವು ಮುಂದೆ ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ಮುಖ್ಯಮಂತ್ರಿಯಾಗಿ ಎಚ್.ಡಿ. ಕುಮಾರಸ್ವಾಮಿಯವರನ್ನು ಮಾಡಬೇಕಾಗಿ ನಾನು ನಿಮ್ಮನ್ನು ಕಳಕಳಿಯಾಗಿ, ನಾವು ಸ್ವಲ್ಪ ಹಿಂದೆ ಇರಬಹುದು, ಆದರೆ ನಾವು ಆಶಾದಾಯಕವಾಗಿದ್ದೇವೆ. ಇವತ್ತು ನಮ್ಮ ಮಾನ್ಯ ಭೋಜೇಗೌಡರು ನಮ್ಮ MLCಯಲ್ಲಿ ಅವರು ಗೆದ್ದು ಬಂದಿದ್ದಾರೆ. ಆದ್ದರಿಂದ ನಮ್ಮಂಥ ಕಾರ್ಯಕರ್ತರು ನಾವು ಖಂಡಿತವಾಗಿ ಇವತ್ತು ತುಂಬ ಸಂತೋಷವಾಗಿದ್ದೇವೆ.